ಬಳ್ಳಾರಿಯಲ್ಲಿ ಬಾಣಂತಿಯರ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಕೈಗೆ ಇದರ ವರದಿ ಈಗ ಸಿಕ್ಕಿದೆ. ಅಧಿಕಾರಿಗಳ ಕೈಗೆ ಇದೀಗ iv ಫ್ಲೂಯಿಡ್ ವರದಿ ಸಿಕ್ಕಿದೆ. ಇನ್ನು iv ಫ್ಲೂಯಿಡ್ನಿಂದಲೇ ಈ ಒಂದು ಬಾಣಂತಿಯರ ಸಾವಾಗಿದೆ ಅನ್ನುವಂತಹ ವಿಚಾರ ಪ್ರಸ್ತಾಪ ಆಗಿತ್ತು, ಮೇಲ್ನೋಟಕ್ಕೆ ಕಂಡು ಬಂದಿತ್ತು. ಇದೇ ಕಾರಣಕ್ಕಾಗಿ ಈ ಆರ್ ಎಲ್ ಫ್ಲೂಯಿಡ್ ಏನಿತ್ತು ಅದನ್ನ ಪಡೆದುಕೊಂಡು, ಅದರ ಸ್ಯಾಂಪಲ್ ಅನ್ನ ಪಡೆದುಕೊಂಡು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೂ ಕೂಡ ಕಳಿಸಲಾಗಿತ್ತು. ಇನ್ನು ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿ ಇದನ್ನ ಪ್ರಯೋಗಕ್ಕೆ ಒಳಪಡಿಸಿದಾಗ ಕೆಲವು ಆಘಾತಕಾರಿ ಅಂಶಗಳು ಈಗ ಬೆಳಕಿಗೆ ಬಂದಿದೆ. ಈ iv fluid ಏನಿದೆ ಇದನ್ನ ಬಳಕೆ ಮಾಡೋದಕ್ಕೆ ಯೋಗ್ಯ ಅಲ್ಲ ಅಂತ ವರದಿ ಕೊಟ್ಟಿದೆ. ಮೂರು ಬ್ಯಾಚ್ ಫ್ಲೂಯಿಡ್ನಲ್ಲಿ ಒಂದು ಬ್ಯಾಚ್ನ ವರದಿ ಈಗ ಬಹಿರಂಗ ಆಗ್ತಾ ಇದೆ. ಒಟ್ಟು ಮೂರು ಬ್ಯಾಚ್ಗಳಲ್ಲಿ ಆರ್ ಎಲ್ ಫ್ಲೂಯಿಡ್ ಏನಿತ್ತು ಅದನ್ನು ತರಿಸಲಾಗಿತ್ತು. ಇದರ ಒಂದು ಸ್ಯಾಂಪಲ್ ಅನ್ನ ಕಳಿಸಲಾಗಿತ್ತು. ಮೂರು ಬ್ಯಾಚ್ಗಳೇನಿತ್ತು, ಮೂರು ಬ್ಯಾಚ್ಗಳ ಒಂದೊಂದು ಸ್ಯಾಂಪಲ್ಗಳನ್ನು ಕಳಿಸಲಾಗಿತ್ತು. ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿ ಇದನ್ನ ಪ್ರಯೋಗಕ್ಕೆ ಒಳಪಡಿಸಿದಾಗ ಆಘಾತಕಾರಿ ಅಂಶಗಳು ಬೆಳಕಿಗೆ ಬರ್ತಾ ಇದೆ. ಫ್ಲೂಯಿಡ್ನಲ್ಲಿ endotoxin ಅನ್ನುವಂತಹ ಬ್ಯಾಕ್ಟೀರಿಯಾ ಅಂಶ ಪತ್ತೆಯಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಗ್ಲೂಕೋಸ್ ಬಾಟಲ್ನಲ್ಲಿ ನ್ಯೂನ್ಯತೆ ಕಂಡು ಬಂದಿದೆ ಅಂತ ವರದಿ ಹೇಳ್ತಾ ಇದೆ. ಈ ಮೂಲಕ iv fluid ಏನಿತ್ತು ಅದು ಡೇಂಜರು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇನ್ನೆರಡು ಬ್ಯಾಚ್ನ ವರದಿ ಕೂಡ ಇಂದು ಸಾಯಂಕಾಲ ಅಥವಾ ನಾಳೆ ಕೈ ಸೇರುವಂತಹ ಸಾಧ್ಯತೆ ಇದೆ. ಹೀಗಾಗಿ ಈಗ ಗಂಭೀರವಾದಂತಹ ಒಂದು ವಿಚಾರ ಬೆಳಕಿಗೆ ಬರ್ತಾ ಇರುವಂಥದ್ದು. ಇದರಿಂದ ಕೆಲವು ಅಧಿಕಾರಿಗಳೇನಿದ್ದಾರೆ, ಹೈಯರ್ ಅಥಾರಿಟಿ ಆಗಿರಬಹುದು, ಅದೇ ರೀತಿಯಾಗಿ ಹಲವಾರು ಅಧಿಕಾರಿಗಳು ಇದರಲ್ಲಿ ನಿರ್ಲಕ್ಷ್ಯವನ್ನ ತೋರಿರುವಂಥದ್ದು ಸ್ಪಷ್ಟವಾಗಿ ಗೋಚರವಾಗ್ತಾ ಇದೆ. ಯಾಕಂದ್ರೆ ಯಾವುದೇ ಒಂದು ಮೆಡಿಸಿನ್ ಆಗಿರಬಹುದು ಅಥವಾ ಯಾವುದೇ ಒಂದು ಸಿರಿಂಜ್ಗಳಾಗಿರಬಹುದು, ಏನೇ ತರಿಸಿದ್ರು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ನೂರಾರು ಬಾರಿ, ಸಾಕಷ್ಟು ಬಾರಿ ಅದನ್ನ ಪರೀಕ್ಷೆಗೆ ಒಳಪಡಿಸಬೇಕಾಗತ್ತೆ. ಎಲ್ಲವನ್ನ ಪರೀಕ್ಷೆಗೆ ಒಳಪಡಿಸಿದ ಬಳಿಕ ಅಲ್ಲಿಂದ ಟೆಂಡರ್ ಮೂಲಕವಾಗಿ ಖರೀದಿ ಮಾಡಬೇಕಾಗತ್ತೆ. ಆದ್ರೆ ಕ್ಲಿಯರೆನ್ಸ್ ಕೊಟ್ಟಿದ್ದು ಯಾರಪ್ಪ? ಈ ಆರ್ ಎಲ್ ಫ್ಲೂಯಿಡ್ ತರಿಸಿದ್ರಲ್ವಾ, ಇದನ್ನ ತರಿಸಿ ಎಲ್ಲಾ ಬಾಣಂತಿಯರಿಗೆ ಏನು ಹಾಕಿದ್ರು, ಅಳವಡಿಕೆ ಮಾಡಿದ್ದಂತಹ ಈ ಆರ್ ಎಲ್ ಫ್ಲೂಯಿಡ್ ಅನ್ನ ತರಿಸಿದ್ ಹೇಗೆ? ಈ ಪ್ರಶ್ನೆ ಸಹಜವಾಗಿ ಬರುತ್ತೆ. ಯಾಕಂದ್ರೆ ಒಂದು ಅದರಲ್ಲಿ ಈಗ ಬ್ಯಾಕ್ಟೀರಿಯಾ ಏನು ಕಂಡು ಬಂದಿದೆಯಲ್ಲ, ಬ್ಯಾಕ್ಟೀರಿಯಾ ಕಂಡು ಬಂದಿದೆ ಅಂತಂದ್ರೆ ಒಂದು ಅದನ್ನ ಸರಿಯಾಗಿ ಪ್ಯಾಕೇಜಿಂಗ್ ಮಾಡಿಲ್ಲ, ಅಥವಾ ಮ್ಯಾನುಫ್ಯಾಕ್ಚರ್ ಮಾಡಬೇಕಾದ್ರೆ ಅದನ್ನ ಉತ್ಪಾದನೆ ಮಾಡಿರ್ಬೇಕಾದ್ರೆ ಆಗ್ಲೇ ಅದರಲ್ಲಿ ಸಮಸ್ಯೆ ಉಂಟಾಗಿರುತ್ತೆ. ಹೀಗಾಗಿ ಅಧಿಕಾರಿಗಳು ಸರಿಯಾಗಿ ಕ್ಲಿಯರೆನ್ಸ್ ಕೊಡ್ಲಿಲ್ವಾ, ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡಲಿಲ್ವಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ.